ರಾಜ್ಯದಲ್ಲಿ ಭೀಕರ ಬರ ಇರುವ ಹಿನ್ನೆಲೆ ಪ್ರಾಣಿ ಪಕ್ಷಿಗಳಿಗೆ, ಜನ ಜಾನುವಾರುಗಳಿಗೆ ಕುಡಿಯೋದಕ್ಕೂ ನೀರು ಸಿಗ್ತಿಲ್ಲ, ಮತ್ತೊಂದು ಕಡೆ ಆಹಾರವೂ ಸಿಗ್ತಿಲ್ಲ. ಆದರೆ ವಿದ್ಯಾಕಾಶಿ ಧಾರವಾಡದಲ್ಲಿ ಕೆಎಲ್ಇಯ ಬಿಬಿಎ ಕಾಲೇಜಿನ ವಿದ್ಯಾರ್ಥಿಗಳು ಪಕ್ಷಿಗಳಿಗೆ ಆಹಾರವನ್ನ ನೀಡ್ತಾ ಇದ್ದಾರೆ. ಶಶಾಂಕ್ ಮತ್ತು ನಿಧಿ ಇಬ್ಬರು ಟೀಮ್ ಒಂದನ್ನ ಕಟ್ಕೊಂಡು ಪಕ್ಷಿಗಳಿಗೆ ಗಿಡಗಳಲ್ಲಿ ಆಹಾರದ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಇನ್ನು ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿರುವ ಗಾಂಧಿ ಪ್ರತಿಮೆಯ ಆವರಣದಲ್ಲಿ ಇರುವ ಗಿಡಗಳಲ್ಲಿ ಒಂದು ಪ್ಲೇಟ್ ಸಿಸ್ಟಮ್ ಅಡಿಯಲ್ಲಿ ಪಕ್ಷಿಗಳಿಗೆ ಆಹಾರದ ವ್ಯವಸ್ಥೆಯನ್ನ ಮಾಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ.
ಸರ್, ನಾವು 2 ದಿನ ಆಯ್ತು ಸರ್ ಇದು ಮಾಡೋಕ್ಕಿತ್ತು ಪ್ರಿಪೇರ್. ಫಸ್ಟ್ ಇದು ನಮ್ಮ ಮೂರನೇ ಟೇಷನ್ ರೀ. ಒಂದು ಕಾರ್ಪೊರೇಷನ್ ಸರ್ಕಲ್ ಬಳಿ ಕಟ್ಟೇವಿ, ಇನ್ನೊಂದು KC park ಬಳಿ ಕಟ್ಟೇವಿ, ಥರ್ಡ್ ಕಟ್ಟೇವಿ ಸರ್. ನಾವು ಫಸ್ಟಿಗೆ ಕಾಲೇಜ್ ನಮ್ಮ ಮ್ಯಾಮಿಗೆ ಹೇಳಿದ್ವಿ, ಹಿಂಗೊಂದು ಐಡಿಯಾ ಐತ್ರಿ ಮ್ಯಾಮ್, ಮಾಡುಮೇನ್ರಿ ಅಂತೇಳಿ, ಈಗ ಬರ್ಡ್ಸಿಗೆ ಫೀಡ್ ಮಾಡುಮ್ರಿ ಮ್ಯಾಮ್ ಅಂತೇಳಿ.
ಏನಂತ ಇದೆ?
ಅವ್ರು ಒಪ್ಕೊಂಡು ಕೇಸಿಂದ ನಮಗೆಲ್ಲ ಪ್ರಾಡಕ್ಟ್ ತಂದು ಕೊಟ್ಟು ನಾವೇ ರೆಡಿ ಮಾಡಿ ನಾವು ಇದು ಮಾಡ್ಸಿಂದ ನಾವು ಮಾಡಿದ್ವಿ ಸರ್.
ಯಾವ ಕಾಲೇಜು?
ಸರ್, ನಮ್ಮ KLE BBA sir. ಹಾಂ ಸರ್.
ಅಲ್ಲ, ಇದನ್ನ ಯಾಕೆ ಹಿಂಗೆ ಪ್ರಾಣಿಗಳಿಗೆ ಯಾಕೆ ಹಾಕ್ಬೇಕಂತ ಏನು?
ಸರ್, ಇಷ್ಟ ಬಿಸಿಲು ಐತೆ ಸರ್, ನಮಗೆ ಒಂದು ಹೊತ್ತು ಊಟ ಸಿಗ್ಲಿಕ್ಕೆ ನಾವೇ ಪಡೆದಾಡ್ತೀವಿ. ಅದ್ರ ಸಂಬಂಧ ಪ್ರಾಣಿ ಪಕ್ಷಿಗಳು ಪಾಪವು ಈಗ ನೋಡಿ, ಎಲ್ಲಿ ಪ್ರಾಣಿ ಪಕ್ಷಿಗಳು ಜಾಸ್ತಿ ಇಲ್ಲ ಸರ್.
ನಾವು KLE BBA ಧಾರವಾಡಿಂತ್ರ. ಸೊ ಇದು ಇನಿಷಿಯೇಟಿವ್ ಲೈಕ್ ಇದು ಐಡಿಯಾ ಕೊಟ್ಟಿದ್ದಾವ. ಸೊ ನಾವೆಲ್ಲರೂ ಟೀಮ್ ಕೂಡಿ ಇದು ನಮ್ಮ ಪ್ರಿನ್ಸಿಪಲಿಗೆ ಹೇಳಿದ್ವಿ. ಸೊ ಅವರು ನಮಗೆ ಅಷ್ಟೇ ಸಪೋರ್ಟ್ ಕೊಟ್ಟರು. ಸೊ ನಾವು ಇಲ್ಲಿ ಬಂದು ಈಗ ಮೂರು ಕಡೆ ಲೈಕ್ ಇವು ಹೇಳಿದ ಹಂಗೆ ಹಚ್ಚಿದ್ವಿ ರೀ. ಈಗ ಇನ್ನೂ ಸ್ವಲ್ಪ ಪ್ಲೇಸಸ್ಸಿಗೆ ಹೊಂಟೇವಿ, ಅಲ್ಲೇನು ಹೋಗಿ ನಾವು ಇದು ಬರ್ಡ್ ಫೀಡಿಂಗ್ ಮಾಡಿ.
ಇನ್ನೂ ಎಷ್ಟು ಕಡೆ
ಇನ್ನೂ ಒಂದು ಸ್ಟೇಷನ್ ಕಡೆ ಐತ್ರಿ, ಒಂದು ಸಪ್ತಾಪುರಿಗೆ ಹೊಂಟೇವಿ, ಮತ್ತು ಒಂದು KCD ಕಡೆ ಹೊಂಟೇವಿ, ಮತ್ತು ಇನ್ನೂ ಒಂದು 3, 4, 5 ಪ್ಲೇಸ್ ಇನ್ನೂ ಡಿಸೈಡ್ ಮಾಡತ್ತೀವಿ.
ಇದಕ್ಕೆ ಬರುವಂಥ ವೆಚ್ಚ ಎಲ್ಲ ಯಾರು ಕೊಡ್ತಾರೆ?
ಹಾಂ, ಕಾಲೇಜ್.
ಇದಕ್ಕೆಲ್ಲ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.